ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ಇವಾಗ ರಾಮನಗರದಿಂದ ಹೊರಟಿದ್ದೀವಿ, garjiya ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ನಾವು ಗಿರಿಜಾದೇವಿ ದೇವಸ್ಥಾನದ ಆವರಣಕ್ಕೆ ಆಲ್ರೆಡಿ ಬಂದಿದ್ದೀವಿ. ನೀವು ಇಲ್ಲಿ ನೋಡಬಹುದು, ರಸ್ತೆ ಬದಿಲಿ ಸ್ವೆಟರ್ಗಳನ್ನ ಮಾರ್ತಿದ್ದಾರೆ. ಯಾಕಂದರೆ ಇಲ್ಲಿ ಚಳಿ ಜಾಸ್ತಿ ಇರೋದ್ರಿಂದ ಇಲ್ಲಿ ಜನರಿಗೆ ಸ್ವೆಟರ್ನ ಅವಶ್ಯಕತೆ ಜಾಸ್ತಿ ಬೀಳುತ್ತೆ.
ಜನ ಇದ್ದಾರೆ ಇಸ್ ತರಫ್ ಇಸ್ ತರಫ್.
ಗಿರಿಜಾದೇವಿಯ ದೇವಸ್ಥಾನಕ್ಕೆ ನಾವಿವಾಗ ಬಂದಿದ್ದೀವಿ. ಇಲ್ಲಿನ ಲೋಕಲ್ ಜನಗಳು ಇದನ್ನ garjiya ದೇವಿಯ ದೇವಸ್ಥಾನ ಅಂತಲೂ ಕೂಡ ಕರೀತಾರೆ. ವೀಕೆಂಡಲ್ಲಿ ಇಲ್ಲಿ ತುಂಬ ಕ್ರೌಡ್ ಇರುತ್ತೆ. ನಾವಿವತ್ತು ವೀಕೆಂಡ್ ಟೈಮಲ್ಲೇ ಬಂದಿರೋದ್ರಿಂದ ನೀವು ನೋಡಬಹುದು, ಸಾಮಾನ್ಯವಾಗಿ ಜನರು ದರ್ಶನಕ್ಕೆ ಅಂತಲೇ ಜಾಸ್ತಿ ಜನ ಬೇರೆ ಬೇರೆ ಊರುಗಳಿಂದ ಇಲ್ಲಿ ಬಂದಿದ್ದಾರೆ. ಈ ದೇವರ ವಿಶೇಷತೆ ಏನು ಅಂದರೆ, ನದಿಯ ಮಧ್ಯದಲ್ಲಿ ಒಂದು ಬಂಡೆಯ ಮೇಲೆ ಈ ದೇವಸ್ಥಾನ ಇರೋದು. ನೀವು ವಿಡಿಯೋದಲ್ಲಿ ನೋಡಬಹುದು, ನದಿಯ ಮಧ್ಯದಲ್ಲಿ ಇರುವಂಥ ದೇವಸ್ಥಾನದ ದೇವಿಯ ದರ್ಶನಕ್ಕೆ ನಾವಿವಾಗ ಹೋಗ್ತಾ ಇದ್ದೀವಿ.
ಎದುರುಗಡೆ ಕಾಣಿಸ್ತಾ ಇರೋದೇ garjiya ದೇವಿಯ ದೇವಸ್ಥಾನ. ಚಲೋ ಆಯಾ.
ನದಿಯಲ್ಲಿ ನೀರಿನ ಪ್ರವಾಹ ಕಮ್ಮಿ ಇರೋದ್ರಿಂದ ಇಲ್ಲಿನ ವ್ಯಾಪಾರಿಗಳು ನದಿಯಲ್ಲೇ ತಮ್ಮ ಟೆಂಟ್ಗಳನ್ನ ಹಾಕೊಂಡು ವ್ಯಾಪಾರ ಮಾಡ್ತಿದ್ದಾರೆ. ಇಂತಹ ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡಿ ಅಲ್ಲಿರುವಂಥ ನದಿಯಲ್ಲಿ ಸ್ನಾನ ಮಾಡಿದ್ರೆ ನಿಮ್ಮ ಪಾಪಗಳೆಲ್ಲ ತೊಳೆದು ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಕೂಡ ನದಿ ಕಡೆ ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು, ದೇವಿ ದರ್ಶನಕ್ಕೆ ಅಂತಲೇ ಸಾಲು ಸಾಲಾಗಿ ಜನ ಇಲ್ಲಿ ದರ್ಶನದ ಲೈನಲ್ಲಿ ನಿಂತ್ಕೊಂಡಿದ್ದಾರೆ. ಸೊ ನಾವು ಮೇಲ್ಗಡೆ ಹೋಗಿ ದೇವಿ ದರ್ಶನ ಮುಗಿಸ್ಕೊಂಬರೋಕೆ ಹೆಚ್ಚು ಕಮ್ಮಿ ಅರ್ಧ ಗಂಟೆನಾದರೂ ಬೇಕು.
ದೇವಿಯ ಆವರಣದಲ್ಲಿ ಅಲ್ಲಿ ವಿಡಿಯೋ ಶೂಟ್ ಮಾಡುವಂಥ ಅವಕಾಶ ನಮಗಲ್ಲಿಲ್ಲ. ಹಾಗಾಗಿ ದೇವಿಯ ದರ್ಶನನ ಮುಗಿಸ್ಕೊಂಡು ನಾವು ಮತ್ತೆ ವಾಪಸ್ ಕೆಳಗಡೆ ಹೋಗ್ತಾ ಇದ್ದೀವಿ.
ಗಿರಿಜಾದೇವಿಯ ದರ್ಶನ ಮುಗಿಸ್ಕೊಂಡು ಇವಾಗ ಕಾರ್ಬೆಟ್ ಮ್ಯೂಸಿಯಂ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡೋಕೆ ಏನೇನಿದೆ ಅನ್ನೋದನ್ನ ನೋಡೋಣ. ದೇವಸ್ಥಾನ ಮಾತ್ರ ಅದ್ಭುತವಾಗಿತ್ತು. ಇವರು ನಮ್ಮ ಗೆಳೆಯರು Pratap, mister Pratap, the famous YouTuber.
Memory full ಆಗ್ಬಿಟ್ಟೈತೆ ನಿಂದೆಲ್ಲ.
ಹಾಂ, ಇವ್ರ ಫೋನಲ್ಲಿ ಮೆಮೊರಿ ಫುಲ್ ಆಗಿರೋದ್ರಿಂದ ಇವ್ರು ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಹಾಗಾಗಿ ನನ್ನ ಜೊತೆ ಓಡಾಡ್ತಿದ್ದಾರೆ. ಜಿಮ್ ಕಾರ್ಪೆಟ್ನ ಕ್ಯಾನ್ಸಲ್ ಮಾಡಿಬಿಟ್ಟು ಸೀದಾ ಹೋಗ್ತಾ ಇದ್ದೀವಿ ಸುನ್ನಿ ಕಡೆಗೆ, ನಮ್ಮ ಗೆಳೆಯನ ಮದುವೆಯ ಮನೆಗೆ. ಸೊ ಮದುವೆ ಮನೆ ಹೇಗಿದೆ ಅನ್ನೋದನ್ನು ನಾವು ಮುಂದಿನ ವೀಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀವಿ. ಸೊ ಅಲ್ಲಿವರೆಗೂ ಧನ್ಯವಾದ.